ಇನ್ನು ಏಷ್ಯಾ ಕಪ್ ಟೂರ್ನಮೆಂಟ್ ನಡೀತಾ ಇದೆಯಲ್ಲ, ಮೊನ್ನೆ ಭಾರತ ಹಾಗೆ ಪಾಕಿಸ್ತಾನದ ನಡುವಿನ ಪಂದ್ಯದಲ್ಲಿ ಭಾರತ ಪಂದ್ಯವನ್ನ ಗೆದ್ದ ನಂತರದಲ್ಲಿ ಅವರಿಗೆ ಶೇಕ್ ಹ್ಯಾಂಡ್ ಮಾಡಿಲ್ಲ ಅಂತ ಹೇಳ್ಕೊಂಡು ಅಥವಾ ಕೈ ಕುಲುಕಿಲ್ಲ ಅಂತ ಹೇಳ್ಕೊಂಡು ಪಾಕಿಸ್ತಾನ ದೊಡ್ಡ ಹೈಡ್ರಾಮಾ ಮುಂದುವರಿಸ್ತಾ ಇದೆ. ಸೊ ಟೀಮ್ ಇಂಡಿಯಾ ನಾಯಕ ಹಸ್ತಲಾಘವ ಮಾಡಿಲ್ಲ, ಇದಕ್ಕೆ ಅಂಪೈರ್ ಕಾರಣ ಅಂತ ಹೊಸ ನಾಟಕ ಶುರು ಮಾಡಿದೆ. ಹೀಗಾಗಿ ಇವತ್ತಿನ ಪಂದ್ಯಕ್ಕೆ ಅಂಪೈರ್ ಅನ್ನ ಚೇಂಜ್ ಮಾಡಬೇಕು ಅಂತ ಪಟ್ಟು ಹಿಡಿದು ಭಾರಿ ಡ್ರಾಮಾ ಮಾಡಿದೆ. ಎರಡು ಗಂಟೆಗಳ ಬಳಿಕ ಹೋಟೆಲ್ನಿಂದ ಆಚೆ ಬಂದಂತ ಪಾಕ್ ಆಟಗಾರರು ಯು ಎ ಇ ಟೀಮ್ ಜೊತೆ ಈಗ ಸದ್ಯ ಆಟ ಆಡ್ತಿದ್ದಾರೆ. ನಾವು ಬರೋದೇ ಇಲ್ಲ, ನಾವು ಆಟ ಆಡೋದೇ ಇಲ್ಲ ಅಂತ ಹೋಟೆಲ್ ರೂಮ್ನಲ್ಲೇ ಪಾಕಿಸ್ತಾನದ ಆಟಗಾರರು ಕೂತ್ ಬಿಟ್ಟಿದ್ರು. ಸೊ ಇದು ಪಾಕಿಸ್ತಾನದ ಸದ್ಯದ ಟೀಮ್ ಹೆಂಗಿದೆ ಅಂತ ಅಂದ್ರೆ ಅಫ್ಘಾನಿಸ್ತಾನದ ಎದುರು ಕೂಡ ಗೆಲ್ಲೋಕ್ ಸಾಧ್ಯ ಆಗಲ್ಲ ಆ ರೀತಿಯಾದಂಥ ಟೀಮ್ ಅಂತ ಕೆಲವರು ಟೀಕೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾಕಂದ್ರೆ ಭಾರತದ ವಿರುದ್ಧ ಮೊನ್ನೆ ಅವರು ಆಡದಂಥ ರೀತಿ ಹಂಗಿತ್ತು. ಹೀಗಾಗಿ ಮುಂದೆ ಆಗ್ಬೋದಾ ಅಂತ ಮುಜುಗರದಿಂದ ತಪ್ಪಿಸ್ಕೊಳ್ಳೋಕೆ ಹೊಸ ನಾಟಕ ಅಂತಲೂ ಕೂಡ ಕೆಲವರು ಹೇಳೋಕೆ ಶುರು ಮಾಡಿದ್ದಾರೆ. ಕೊನೆಗೆ ಇಲ್ಲ, ಮ್ಯಾಚ್ ರೆಫ್ರಿ ನಮಗೆ ಸಾರಿ ಕೇಳಿದ್ದಾರೆ, ಹಂಗಾಗಿ ನಾವು ಆಡ್ತೀವಿ ಅಂತ ಹೇಳ್ಕೊಂಡು ಪಾಕಿಸ್ತಾನ ಇವತ್ತು ಫೀಲ್ಡ್ಗೆ ಇಳಿದಿದೆ.